ಭಗವದ್ಭಕ್ತರಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಈ ಶನಿಯ ಪ್ರಭಾವದಿಂದ ಮೇಷರಾಶಿಗಂತೂ ಸಾಡೆ ಸಾತ್ ಆರಂಭವಾಯಿತು, ಕಷ್ಟದ ದಿನಗಳು ಆರಂಭವಾಯಿತು. ನಾನು ಇದನ್ನು ಮತ್ತೆ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾದರೆ ಶನಿಯ ಶುಭ ಫಲ ಯಾವುದಕ್ಕಿದೆ ಅಂತ ಅಂದಾಗ ನೋಡಿ, Vrushabha ರಾಶಿಯವರಿಗಿದೆ. Vrushabha ರಾಶಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನಾನಾ ರೀತಿ ಕಷ್ಟವನ್ನು ಅನುಭವಿಸಿದ್ರು, ನಾನಾ ರೀತಿ ಕಷ್ಟಗಳನ್ನು. ಯಾಕೆಂದರೆ ದಶಮ ಸ್ಥಾನದಲ್ಲಿ, ಹತ್ತನೇ ಸ್ಥಾನದಲ್ಲಿ ಬಂದಂಥ ಶನಿ ತಟಸ್ಥ ಸ್ಥಾನದಲ್ಲಿರ್ತಾರೆ. ಗುರುವಿನ ಬಲವಿಲ್ಲದಂತಹ ಸಂದರ್ಭದಲ್ಲಿ Vrushabha ರಾಶಿಯವರು, ಇದು ಗುರುಬಲವೂ ಇಲ್ಲ, ಶನಿ ಬಲವೂ ಇಲ್ಲ, ಶುಕ್ರನ ಬಲ ಇದು ಹೇಳಬೇಕಾಗೇ ಇಲ್ಲ, ಇದೆಲ್ಲವೂ ಇಲ್ದಲೇ ಇದ್ದಂಥ ಸಂದರ್ಭದಲ್ಲಿ ನಾನಾ ರೀತಿ ಹಣಕಾಸಿನ ಗೊಂದಲಗಳು, ಸಮಸ್ಯೆಗಳು, ಕಷ್ಟಗಳು, ಕಾರ್ಪಣ್ಯಗಳು ಎಲ್ಲವನ್ನು ಅನುಭವಿಸಿದಂತಹ Vrushabha Rashi ಈಗ ಶನಿಯ ಅನುಗ್ರಹದಿಂದ, ಗುರುವಿನ ಬಲ, ಗುರುವಿನ ಸ್ಥಾನ ಬದಲಾವಣೆಯಿಂದ, ಶನಿಯ ಫಲದಿಂದ ಉತ್ತಮವಾದಂಥ ಯೋಗ ಫಲವನ್ನು ಪಡ್ಕೊಳ್ತಾರೆ. ಉತ್ತಮವಾದಂತಹ ಫಲಗಳು ನಿಮಗೆ, ಆದಾಯ ವ್ಯಯಗಳೇ ತುಂಬ ಚೆನ್ನಾಗಿದೆ ನಿಮಗೆ. ನಿಮಗೆ ಕೇವಲ ನಿಮ್ಮ ಆದಾಯ ವ್ಯಯಗಳೇ ತೆಗೆದುಕೊಂಡಾಗ ಹದಿನಾಲ್ಕು ರೂಪಾಯಿ ಆದಾಯ ಇದ್ದರೆ ಎಂಟು ರೂಪಾಯಿ ಖರ್ಚಿರುತ್ತೆ ಅಷ್ಟೇ ನಿಮಗೆ. ಅಷ್ಟು ಕರೆದ ಅಷ್ಟು ನಿಮ್ಗೆ ಉಳಿಸುವಂತಹ ವಾತಾವರಣ Vrushabha ರಾಶಿಯವರಿಗಿರುತ್ತೆ. Vrushabha ರಾಶಿಯವರ ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹ ಮತ್ತು ಶನಿಗ್ರಹ ಮಿತ್ರಗ್ರಹಗಳಾಗಿರ್ತಾರೆ. ಈ ಮಿತ್ರಗ್ರಹಗಳಾಗಿರುವಂತಹ ಈ Vrushabha ರಾಶಿಯವರು ಮಾಡಬೇಕಾಗಿರುವಂಥದ್ದು ಏನಂತ ಅಂದರೆ ಹರಿಹರ ಕ್ಷೇತ್ರ. ಒಂದೇ ದೇವಸ್ಥಾನದಲ್ಲಿ ಶಿವ ಮತ್ತು ವಿಷ್ಣು ಎರಡೂ ಇರಬೇಕು ಆ ದೇವಸ್ಥಾನದಲ್ಲಿ. ಅಂತಹ ದೇವಸ್ಥಾನಗಳಿಗೆ ಹೋಗಿ ಎರಡು ದೇವರಿಗೂ ಸಹ ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ, ನಿಮಗೆ ಅನುಕೂಲಕರವಾದಂಥ ದಿನಗಳು ನಿಮಗೆ ಆರಂಭವಾಗುತ್ತೆ. ಇದು Vrushabha ರಾಶಿಯವರ ಭವಿಷ್ಯ. ನಮಸ್ಕಾರ.